ಅಂಬೇಡ್ಕರ್ ಮುಖಕ್ಕೆ ಮಸಿ ಬಳಿದಿದ್ದಾರೆ, ಪೇಂಟ್ ಹಚ್ಚಿದ್ದಾರೆ ಎಲ್ಲ ಕಡೆ.
ಅಂಬೇಡ್ಕರ್ ಜಯಂತಿ ದಿನವೇ ಅಂಬೇಡ್ಕರ್ಗೆ ಅಪಮಾನ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಮೇವುಂಡಿಯಲ್ಲಿ ಘಟನೆ. ಮೇವುಂಡಿಯ ಬಸ್ ನಿಲ್ದಾಣದಲ್ಲಿರುವ ಸಂವಿಧಾನ ಜಾಗೃತಿ ಪೋಸ್ಟರ್ ಬಣ್ಣ ಬಳಿದ ಅಧಿಕಾರಿ. ಅಂಬೇಡ್ಕರ್ಗೆ ಬಣ್ಣ ಹಚ್ಚಿ ಮುಚ್ಚಿಸಿದ ಪಿಡಿಒ ಸಂತೋಷ್ ಹೂಗಾರ್. ಬಸವಣ್ಣನವರ ಫೋಟೋ ಹಾಗೆ ಬಿಟ್ಟು ಅಂಬೇಡ್ಕರ್ ಫೋಟೋಗೆ ಬಣ್ಣ ಹಚ್ಚಿದ್ದಕ್ಕೆ ಆಕ್ರೋಶ. ಬಣ್ಣ ಹಚ್ಚಲು ಸೂಚನೆ ನೀಡಿದ ಪಿಡಿಒ. ಗ್ರಾಮ ಪಂಚಾಯಿತಿ ಮೇವುಂಡಿ ಪಿಡಿಒ ಸಂತೋಷ್ ಹೂಗಾರ್ ಅಮಾನತಿಗೆ ಆಗ್ರಹ ಮತ್ತು ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯ.
ಸಂವಿಧಾನ ಜಾಥಾ ಕಾರ್ಯಕ್ರಮ ಬಂದ ಪೋಸ್ಟರ್ಗಳನ್ನು ಮುನ್ ಮೇವುಂಡಿ ಪಂಚಾಯತಿ ವ್ಯಾಪ್ತಿಯೊಳಗೆ ಎಲ್ಲೆಲ್ಲಿ ಬರ್ತೈತೆ ಅಲ್ಲೆಲ್ಲಿ ಆ, ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸಂತೋಷ್ ಹೂಗಾರನವರು ಉದ್ದೇಶಪೂರ್ವಕವಾಗಿ ಅಂಬೇಡ್ಕರ್ ಮುಖಕ್ಕೆ ಮಸಿ ಬಳಿದಿದ್ದಾರೆ, ಪೇಂಟ್ ಹಚ್ಚಿದ್ದಾರೆ ಎಲ್ಲ ಕಡೆ. ಇಲ್ಲಿ ಬೇಕಾದಂತ ವಿಶ್ವಗುರು ಬಸವಣ್ಣನವರು, ಆಮೇಲೆ ಅಂಬೇಡ್ಕರ್ ಅವರು ಯಾರೂ ಕೂಡ ಅವರು ಮಹಾನ್ ವ್ಯಕ್ತಿಗಳಾಗಿರೋದ್ರಿಂದ ಇಲ್ಲಿ ಜಾತಿ ಜಾತಿಗೆ ಜಗಳ ಹಚ್ಚಿ ಈ ಊರನ್ನ ಊರ ವಾತಾವರಣ ಕೆಡಿಸುವಂತ ಇಂಥ ಪಿ ಡಿ ಒ ಅಭಿವೃದ್ಧಿ ಅಧಿಕಾರಿಯನ್ನು ಕೂಡಲೇ ಅಮಾನತುಗೊಳಿಸಬೇಕು, ಗಡಿಪಾರು ಮಾಡಬೇಕು. ಯಾವ ಸಿಬ್ಬಂದಿಗಳು ತಪ್ಪು ಮಾಡಿರ್ತದೆ ಎಲ್ಲರಿಗೂ ಕೂಡ ಆಕ್ಷನ್ ಆಗಬೇಕು. ಮಾನ್ಯ ತಹಸೀಲ್ದಾರ್ ಸಾಹೇಬರು ಹಾಗೂ ಯುವ ಸಾಹೇಬರು, ಮಾನ್ಯ ನಮ್ಮ ಸಮಾಜ ಕಲ್ಯಾಣ ಸ- ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂತೀವಿ. ಅದನ್ನ ತಾವು ಕೂಡಲೇ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಬೇಕು, ಅವ್ರು ಕೂಡಲೇ ಅಮಾನತುಗೊಳಿಸ್ಬೇಕು. ಇದ್ರಾಗ ಯಾವುದೇ ರೀತಿಯಿಂದ ಏನಾದರೂ ಮೀನಮೇಷ ಅವ್ರನ್ನ ಏನಾದ್ರು ಸೇವೆ ಮಾಡುವಂತ ಯಾವುದೇ ಯಾವ್ದಾದ್ರು ರಾಜಕೀಯ ಅಧಿಕಾರಿಗಳಾಗ್ಲಿ, ಆ ರಾಜಕೀಯ ವ್ಯಕ್ತಿಗಳಾಗ್ಲಿ, ಸರ್ಕಾರಿ ಅಧಿಕಾರಿಗಳಾಗಲಿ ಏನಾದರೂ ಸೇವೆ ಮಾಡೋಕೆ ಪ್ರಯತ್ನ ಮಾಡಿದ್ರೆ ಮುಂದಿನ ದಿನಮಾನಗಳಲ್ಲಿ ಈ ರೀ- ಜಿಲ್ಲೆಯಾದ್ಯಂತ ಇವರು ವಿರುದ್ಧವಾಗಿ, ಈ ಅಂಬೇಡ್ಕರ್ ವಿರೋಧಿಗಳ ವಿರುದ್ಧವಾಗಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ. ತಾವೆಲ್ಲ ಅಧಿಕಾರಿಗಳ ಗಮನದಲ್ಲಿ ಇಟ್ಕೊಂಡು ಅವ್ರ ಮೇಲೆ ಕೂಡಲೇ ಅಮಾನತುಗೊಳಿಸ್ಬೇಕು.
ಬಣ್ಣ ಹಚ್ಚಿದ ಪೋಸ್ಟರ್ ಮುಂದೆ ನಿಂತು ದಲಿತ ಸಂಘಟನೆ ಸದಸ್ಯರ ಆಕ್ರೋಶ. ಸ್ಥಳಕ್ಕೆ ಭೇಟಿ ನೀಡಿದ ಮುಂಡರಗಿ ತಹಶೀಲ್ದಾರ್ ಧನಂಜಯ್ ಮಾಲಗಿತ್ತಿ, ತಾಲೂಕು ಪಂಚಾಯತ್ ಇಒ ವಿಶ್ವನಾಥ್ ಹೊಸಮನಿ, ಸಮಾಜ ಕಲ್ಯಾಣ ಇಲಾಖೆ ಉದಯ್ ಕುಮಾರ್ ಎಳಿವಾಳ ಭೇಟಿ ಪರಿಶೀಲನೆ ನಡೆಸಿದರು.
ಅಂತಂದ್ರೆ ಆ, ಈ ಕರ್ನಾಟಕ ಸರ್ಕಾರದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಪ್ಪತ್ತೈದನೇ ವರ್ಷ ದಿನಾಚರಣೆ ಅಂಗವಾಗಿ ಅವರು ಜಾಗೃತಿ ಸಂವಿಧಾನ ಕಾರ್ಯಕ್ರಮವನ್ನು ಸರ್ಕಾರದವರೇ ಹಮ್ಮಿಕೊಂಡಿದ್ರು. ಅದೇ ರೀತಿಯಾಗಿ ಈ ಸಂವಿಧಾನ ಕೋಡ್ ಆಫ್ ಕಂಡಕ್ಟ್ ಬಂದುದರಿಂದ ಇಲ್ಲಿ ಈ ಸ- ಜಾಗೃತ ಕಾರ್ಯಕ್ರಮದ ಈ ಬೋರ್ಡ್ ಅಲ್ಲಿ ನಮ್ಮ ಬ ಜ- ಏನ್ ಬಸವಣ್ಣವರು ಇದ್ದಾರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದ್ ಕಡೆ ಫೋಟೋ ಇದೆ. ಆದ್ರೆ ಇವರೆಲ್ಲ ಸಮಕಾಲೀನವರು, ನಮ್ಮ ಜನತೆಗಾಗಿ ದುಡಿರ್ತಕ್ಕಂಥವ್ರು. ಇಂಥವರ ಫೋಟೋದಲ್ಲಿ ಬಸವಣ್ಣವ್ರ ಫೋಟೋವನ್ನು ಉಳಿಸಿ ಅದರಲ್ಲಿ ಸಂವಿಧಾನ ಬರೆದು ಇವತ್ತಿನ ದಿವಸ ಏನು ಕೋಡ್ ಆಫ್ ಕಂಡಕ್ಟ್ ಅನ್ನ ಆ, ಜಾರಿ ಮಾಡೋ ಕಾರಣೀಭೂತಾಗಿರ್ತಕ್ಕಂಥದ್ದು. ಮತ್ತೆ ಇವತ್ತಿನ ದಿವಸ ಆ ನಮ್ಮ ದೇಶಕ್ಕೆ ಇವತ್ತು ಕಾನೂನನ್ನು ಬರೆದು ಅವರು ಇವತ್ತು ಸಂವಿಧಾನ ರೀತಿಯಿಂದ ಎಲೆಕ್ಷನ್ ಕೂಡ ಮಾಡ್ಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಮಾನವ ವ್ಯಕ್ತಿಗೆ ಮಸಿ ಬಳ್ದು ಇವತ್ತು ಘೋರವನ್ನು ಅನ್ಯಾಯವನ್ನು ಎಸಗಿರ್ತಕ್ಕಂಥ ಗ್ರಾಮ ಪಂಚಾಯತ್ ಪಿ ಡಿ ಅವರು ಸಂತೋಷ್ ಹೂಗಾರನ್ನು ಕೂಡಲೇ ಇವತ್ತು ಸಂಬಂಧಪಟ್ಟ ಇಲಾಖೆಯವರು ಅಮಾನತ್ ಮಾಡಬೇಕು. ಜೊತೆಗೆ ಆ ಸಿಬ್ಬಂದಿ ಕೂಡ ಅಮಾನತ್ ಮಾಡಬೇಕು. ಯಾಕಂತಂದ್ರೆ ಮಾನ ಮಾನವೀಯತೆ ಅಂದಿರ್ತಕ್ಕಂಥ ಎಲ್ಲ ಸಮಾಜರು ನಾವು ಇವತ್ತು ಒಂದಾಗಿರ್ತಕ್ಕಂಥ ದಿನಮಾನದಲ್ಲಿ ಇವತ್ತು ಬೆಂಕಿ ಹಚ್ತಕ್ಕಂಥ ಕೆಲಸವನ್ನ ಇವತ್ತು ಗ್ರಾಮ ಪಂಚಾಯತಿ ಪಿ ಡಿ ಒ ಮಾಡಿರ್ತಕ್ಕಂಥದ್ದು ಹೇಯಕೃತವಾಗಿದೆ. ಇದು ಜಾತಿ ಜಾತಿಯ ನಡುವೆ ಮ- ಮಸಿ ಬೆಳೆಯತಕ್ಕಂಥ ಕೆಲಸವನ್ನು ಇವತ್ತು ಪಿ ಡಿ ಒ ಮಾಡಿರ್ತಾರೆ. ಹೀಗಾಗಿ ಸಂವಿಧಾನ ಭಾರತ ದೇಶಕ್ಕೆ ತನ್ನ ಜೀವನವೇ ಸವಿ ಮುಡುಪಾಗಿಟ್ಟು ಸಂವಿಧಾನವನ್ನು ಬರೆದು ಸುಮಾರು ಮೂರು ವರ್ಷಗಳ ಕಾಲ ಸಂವಿಧಾನ ಬರೆದು ಇವತ್ತು ಇಂಥ ಆ, ಹೇಯ ಕೃತ್ಯಕ್ಕೆ ಒಳಗಾಗಿರ್ತಕ್ಕಂಥ ಅಂಬೇಡ್ಕರ್ ಅವರು.